ಪಜೀರು ಗ್ರಾಮದ ತಂಜರ ಪ್ರದೇಶವು ಬಹಳ ಒಂದು ಹಿಂದುಳಿದ ಪ್ರದೇಶವಾಗಿತ್ತು. ಈ ಪ್ರದೇಶಕ್ಕೆ ಈ ರಸ್ತೆ ಇರಲಿಲ್ಲ. ನಮ್ಮ ಈ ರಸ್ತೆಯನ್ನು ಸುಮಾರು 5 ವರ್ಷ ಮೊದಲು ನಾವು ಈ ರಸ್ತೆ ಹೊಸ ರಸ್ತೆಯನ್ನು ನಿರ್ಮಿಸಿದೆವು. ತದನಂತರ ಆ ರಸ್ತೆಯನ್ನು ಇನ್ನೂ ಕೂಡ ಅಭಿವೃದ್ಧಿಪಡಿಸಿ ನಮ್ಮ ಈ ರಸ್ತೆಗೆ ನಮ್ಮ ಈ ಪ್ರದೇಶದ ಈ ಕ್ವಾರೆವಾರದ ನಮ್ಮ ಕುഞ്ഞಾಕನವರು ಸ್ಥಳವನ್ನು ಕೂಡ ಬಿಟ್ಟುಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತಿದ್ದೇನೆ. ನಮ್ಮ ಈ ರಸ್ತೆಗೆ ನಮ್ಮ ಕ್ಷೇತ್ರದ ಶಾಸಕರು, ವಿಧಾನಸಭೆ ಅಧ್ಯಕ್ಷರಾದಂಥ ಡಾಕ್ಟರ್ UT ಖಾದರ್ ಅವರು ಸುಮಾರು 7 ಲಕ್ಷ ಅನುದಾನವನ್ನು ಕಾದಿರಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಸಲ್ಲಿಸಿದ್ದೇನೆ. ಈಗ ನಮ್ಮ 7 ಲಕ್ಷದಲ್ಲಿ ಒಂದು ಹಂತದ ಕೆಲಸವನ್ನು ಪೂರ್ತಿ ಮಾಡಿ ಮುಂದಿನ ದಿನಗಳಲ್ಲಿ 5 ಲಕ್ಷ ಅನುದಾನವನ್ನು ಇಟ್ಟರೆ ಎಲ್ಲ ಕೆಲಸವನ್ನು ಕೂಡ ಪೂರ್ತಿ ಮಾಡಿಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸಲು ಅಧ್ಯಕ್ಷರ ಅನುಮತಿಯನ್ನು ಕೊಡ್ತೇವೆ.
ತಾಲೂಕಿನ ಪಜೀರು ಗ್ರಾಮದ ತಂಜಾರೆ ಕೊಪ್ಪಳ ಅಡ್ಡ ರಸ್ತೆಯ ಕಾಂಕ್ರೀಟೀಕರಣದ ಗುದ್ದಲಿ ಪೂಜೆಯನ್ನು ಈಗ ತಾನೇ ನಾವು ಹಿರಿಯರು, ನಮ್ಮೆಲ್ಲರ ನಾಯಕರು, ಬಂಟ್ವಾಳ ತಾಲೂಕು ಪಂಚಾಯತಿನ ಮಾಜಿ ಅಧ್ಯಕ್ಷರು, ಉಳ್ಳಾಲ ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಚಂದ್ರಹಾಸ್ ಕರ್ಕೇರವರು ನೆರವೇರಿಸಿದ್ದಾರೆ. ಮತ್ತು ಈ ಭಾಗದ ಭಾಳಷ್ಟು ಅಚ್ಚುಮೆಚ್ಚಿನ ಸದಸ್ಯರು, ಎಲ್ಲರ ಬಗ್ಗೆ ಕೂಡ ಒಂದು ಪ್ರೀತಿ ಮತ್ತು ವಿಶ್ವಾಸ ಮತ್ತು ಯಾವ ರೀತಿ ನಾವು ಸದಸ್ಯರು ಯಾವ ರೀತಿ ಇರಬೇಕಂತ ಹೇಳಿದರೆ ಅದನ್ನು ಅಚ್ಚುಕಟ್ಟಾಗಿ ಪಾಲಿಸಿ, ಯಾವುದೇ ತಾರತಮ್ಯವನ್ನು ಮಾಡದೆ, ಯಾವುದೇ ರಾಜಕೀಯವನ್ನು ಕೇವಲ ರಾಜಕೀಯದ ಸಂದರ್ಭದಲ್ಲಿ ಮಾತ್ರ ಮಾಡುತ್ತಾ ಬಾಕಿ ಅಭಿವೃದ್ಧಿಯ ವಿಷಯದಲ್ಲಿ ಯಾವುದೇ ರಾಜಕೀಯವನ್ನು ಮಾಡದೆ ಉತ್ತಮವಾಗಿದ್ದಂಥ ನಮ್ಮ ಇಮ್ತಿಯಾಜ್ರವರು ಅವರ ಮುತುವರ್ಜಿಯಲ್ಲಿ ನಮ್ಮ ವಿಧಾನಸಭೆಯ ಸಭಾ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಅಬ್ದುಲ್ ಖಾದರ್ ಫರೀದ್ ಅವರ ಅನುದಾನದ ಮೂಲಕ ಇಲ್ಲಿಗೆ ಕಾಂಕ್ರೀಟ್ ರಸ್ತೆ 7 ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೇವೆ. ತದನಂತರ ಅದಕ್ಕೆ 5 ಲಕ್ಷ ರೂಪಾಯಿಯನ್ನು ಕೂಡ ಇದು ಹೆಚ್ಚುವರಿ ಹಣದ ಬೇಡಿಕೆಯನ್ನು ಕೊಡಲಿಕ್ಕೆ ಇದ್ದೇನೆ ಅಂತ ಹೇಳಿದ್ದಾರೆ. ಅವರಿಗೆ ವಿಶೇಷವಾಗಿ ಈ ಭಾಗದ ಜನರ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ನಮ್ಮ ಸಭಾ ಅಧ್ಯಕ್ಷರಿಗೆ ಮತ್ತು ಶಾಸಕರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಭಾಳಷ್ಟು ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ಈ ಪ್ರದೇಶ ಈಗ ತಾನೇ ನಮ್ಮ ಭಟ್ರಬೈಲಿಂದಾಗಿ ಬೋಳಿಯಾರಿಗೆ ಹೋಗುವಂಥ ರಸ್ತೆಗೆ ಕೂಡ ಈಗ ಕೂಡ ಅದಕ್ಕೆ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಆ ರಸ್ತೆ ಮಾಡಿದರೆ ಬೋಳಿಯಾರಿಂದ ಸೀದಾ ಈಗ ಮಂಗಳೂರು ತಲುಪಲಿಕ್ಕೆ ಭಾರಿ ಯಾವುದೇ ಇದು ಟ್ರಾಫಿಕ್ ಇಲ್ಲದೆ ಅರೇಕಳದ ಡ್ಯಾಮ್ ಮೂಲಕ ಭಾಳಷ್ಟು 4-5 ಕಿಲೋಮೀಟ್ರ್ ಉಳಿತಾಯವನ್ನು ಕೂಡ ಅದಾಗಲಿಕ್ಕೆ ಇದೆ. ಸ್ವಲ್ಪ ಜಾಗ ಮಾತ್ರ ಇಲ್ಲಿ ಭಟ್ರಬೈಲಲ್ಲಿ ಬಾಕಿಯಾಗಿದೆ. ಅದು ಈಗ ಮುಂದಿನ ದಿನದಲ್ಲಿ ಡಿಸೆಂಬರ್ ಒಳಗಡೆ ಆ ಕಾಮಗಾರಿ ಕೂಡ ಆಗ್ತದೆ. ಒಂದು ಲಿಂಕ್ ರಸ್ತೆ ಆದಾಗ ಜನರಿಗೆ ಭಾಳಷ್ಟು ಉಪಕಾರ ಆಗ್ತದೆ. ಈಗ ಅದಕ್ಕೆ ನಮಗೆ ಒಂದು ಸಾಕ್ಷಿ ಅಂತ ಹೇಳಿದರೆ ನಮ್ಮದು ಅರೇಕಳದ್ದು ಬ್ರಿಡ್ಜು. ಆ ಬ್ರಿಡ್ಜ್ ಆದ ಕೂಡಲೇ ಈಗ ನೋಡಿ ಎಷ್ಟು ಮಂಗಳೂರಿಗೆ ಹೋಗಬೇಕಾದ್ರೆ ಭಾಳಷ್ಟು ಹತ್ತಿರ, 4-5 ಕಿಲೋಮೀಟ್ರ್ ಉಳಿತಾಯ ಆಗ್ತದೆ ಮತ್ತು ಸಮಯ ಕೂಡ ಉಳಿತಾಯ ಆಗ್ತದೆ, ಟ್ರಾಫಿಕ್ ಕೂಡ ಉಳಿತಾಯ ಆಗ್ತದೆ. ಹಾಗೆ ಜನರ ಸಹಕಾರ ಕೂಡ ಇದಕ್ಕೆ ಅತಿ ಮುಖ್ಯ. ಈಗ ಇಲ್ಲಿಯ ಜನರು ಹೇಳಿದರು ಒಂದು ಅಂಗನವಾಡಿಗೆ ರಸ್ತೆಯನ್ನು ಮಾಡಬೇಕಂತೇಳಿ. ಆ ಜಾಗವನ್ನು ನಮ್ಮ ಇಲ್ಲಿಯ ಹಿರಿಯರು, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿರ್ತಕ್ಕಂಥ ಪೂಜಾರಿಯಣ್ಣನವರ ಕುಟುಂಬದ ಜಾಗೆಯಾಗಿದೆ. ದಿವಂಗತ ಪೂಜಾರಣ್ಣನವರು ನಮಗೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶಕರಾಗಿ, ಈ ಪಜೀರಿಗೆ ಕೂಡ ಒಂದು ಮಾರ್ಗದರ್ಶಕರಾಗಿದ್ದರು ಅವರು, ಸೇಸು ಪೂಜಾರಿ ಅವರು. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನೆತಾ ಇದ್ದೇನೆ. ಮತ್ತು ಇಲ್ಲಿಯ ನಮ್ಮ ಮರ್ಹೂಮ್ ಅಬ್ದುಲ್ ರಹಿಮಾನ್ ಹಾಜಿ ಅವರು ಕೂಡ ಇದಕ್ಕೆ ವಿಶೇಷವಾಗಿ ಅವರ ಮಕ್ಕಳು ಇದಕ್ಕೆ ಪ್ರಯತ್ನವನ್ನು ಯಾವಾಗಲೂ ಕೂಡ ನಮಗೆ ಈ ರಸ್ತೆಯನ್ನು ಮಾಡಬೇಕಂತೇಳಿ ಇಮ್ತಿಯಾಜ್ ಮತ್ತು ನಮ್ಮಲ್ಲಿ ಇದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ಭಾಗದ ಜನರು ಕೂಡ ಇದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಜನರು ಒಂದುಗೂಡಿ ಒಟ್ಟಾದಾಗ ಅಭಿವೃದ್ಧಿ ಕಾಲಬುಡಕ್ಕೆ ಬರ್ತದೆ. ನಾವೆಲ್ಲರೂ ಪ್ರೀತಿ ಮತ್ತು ವಿಶ್ವಾಸ ಮತ್ತು ಸಹಬಾಳ್ವೆ ಮತ್ತು ಸಹೋದರತೆಯೊಂದಿಗೆ ನಾವು ಮುನ್ನಡೆದಾಗ ನಮ್ಮ ಗ್ರಾಮ ಮತ್ತು ನಮ್ಮ ವಾರ್ಡ್ ಅಭಿವೃದ್ಧಿಗೊಳ್ತದೆ. ಅಭಿವೃದ್ಧಿಗೊಂಡಾಗ ಅಲ್ಲಿ ಇರ್ತಕ್ಕಂಥ ಜನರು ಕೂಡ ವಿಶೇಷವಾಗಿ ಮುಂದುವರಿದುಕೊಂಡು ಉದ್ಯೋಗ ಮತ್ತು ಇದರಲ್ಲಿ ಬರ್ತದೆ ಅಂತ ಹೇಳುತ್ತಾ ಇಲ್ಲಿನ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ, ವಿಶೇಷವಾಗಿ ಇವತ್ತು ಬಹಳಷ್ಟು ನಮ್ಮ ಸಹೋದರರಿಗೆ ದೀಪಾವಳಿ ಹಬ್ಬದ ಶುಭ ಸಂದರ್ಭ. ಈ ದೀಪಾವಳಿಯ ಶುಭಾಶಯವನ್ನು ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.